ಎಲ್ರಿಗೂ ನಮಸ್ತೆ, welcome back to my channel Gouri's gallery. ಇವತ್ತು ನಾನು ನಮ್ಮ ಮನೆಯ ಗಣಪತಿಯನ್ನು ಮನೆ ಒಳಗನ ಮಾಡ್ಲಿಕತ್ತೇನಿ ಕ್ಲೇ ಮುಖಾಂತರ. ಸೊ ಈ ಕ್ಲೇ ನಾನು ಲೋಕಲ್ ಗಣಪತಿ ಮಾಡ್ತಿರ್ತಾರಲ್ಲ ಅವ್ರ ಹತ್ರ ಹೋಗಿನೇ ಇಸ್ಕೊಂಡು ಬಂದೀನಿ. ಆಮೇಲೆ ಇದು ಒಂದು ಕೆ ಜಿಗೆ ಒನ್ ಹಂಡ್ರೆಡ್ ರುಪೀಸ್ ನನಗೆ ಬಿದ್ದದ. ನನಗೆ ಅಫ್ಕೋರ್ಸ್ ನಾನು ಕ್ಲೇ ಒಳಗೆ ಬಿಗಿನರ್ ಇದ್ದೀನಿ. ಆಮೇಲೆ ಏನ ನಾ ಈಗ ಹೆಲ್ಪ್ ತೊಗೊಳಿಗತ್ತಿದ್ರು ಅದು ಯೂಟ್ಯೂಬ್ ಮುಖಾಂತರನ. ಈ ಕ್ಲೇ ಹೆಂಗಿರ್ತದಂದ್ರೆ ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ ಮೈದಾ ಹಿಟ್ಟಿನ ಗತೆ ನೋಡಿ, ಅಷ್ಟು ಮೃದು ಇರ್ತದ. ಇದ್ರದ್ದು ಒಂದ ಒಂದು ಕ್ಲೇ ಜೋಡಿ ಏನು ನಾನು ನಾ ಫೇಸ್ ಮಾಡಿದ್ದಂತಂದ್ರೆ ಜಾಸ್ತಿ ನೀರು ಹಾಕಿದ್ರೆ ಅಳ್ಳಕ್ಕಾಗ್ತದ. ಅಕಸ್ಮಾತ್ ನೀರು ಹಾಕದೆ ಅದನ್ನು ಹಂಗೆ ಯೂಸ್ ಮಾಡಿದ್ವಿ ಅಂತಂದ್ರೆ ನೆಕ್ಸ್ಟ್ ಡೇ ಏನು ಅದ್ರ ಒಳಗೆ ತಿದ್ದಲಿಕ್ಕೆ ಬರಲಾರ್ದಷ್ಟು ಗಟ್ಟಿ ಆಗ್ಬಿಡ್ತದೆ. ಸೊ ಹೀಗಾಗಿ ಎರಡರ ನಡು ಹದ ಮಾಡಿಕೊಂಡು ಇದನ್ನು ನಾನು ಕಂಟಿನ್ಯೂ ಮಾಡ್ಲಿಕತ್ತೀನಿ. ಈ ಸರಿ ನಮ್ಮ ಮನೆಯ ಗಣಪತಿ ಥೀಮ್ ಕೆಳಗಡೆ ಆನಿ ಮುಖ, ಅದ್ರ ಮೇಲೆ ಗಣಪತಿ ನಿಂತಿರೋದು. ನಾವೆಲ್ಲರೂ ಗಣಪತಿ ಕತಿಗಳನ್ನು ಕೇಳೇ ಇರ್ತೀವಿ, ಆದ್ರೆ ಈ ಸರಿ ನೀವು ನೋಡುವಂಥ ಗಣಪತಿ ರಣಭೂಮಿ ಒಳಗೆ ನಿಂತಹ ಗಣಪತಿ. ಇದಕ್ಕೆ ಮೇನ್ ನನಗೆ ಇನ್ಸ್ಪಿರೇಷನಲ್ ಆದಂಥ ಪುಸ್ತಕ ಅಂದ್ರೆ ವಾಯುಪುತ್ರ ಅಂತ ಹೇಳಿ ಮತ್ತು ನಾಗಾಸ್, ಇವು ಮೂರು ಪುಸ್ತಕವ. ಮೇಲುಹ ಅಂತ ಹೇಳಿ ಫಸ್ಟ್ ಒನ್, I think ನಾನು ನಿಮ್ಮ ಜೋಡಿ ಅದ್ರದ್ದು ಸ್ಟೋರಿನ ಶೇರ್ ಮಾಡ್ಕೊಂಡಿದ್ದೆ. ಸೊ ಅದ್ರ ನೆಕ್ಸ್ಟ್ ಟೂ ಬುಕ್ಸ್ ಏನದಲ್ಲ ಅದ ಇನ್ಸ್ಪಿರೇಷನಲ್, because ಗಣಪತಿಯನ್ನು ಬಿಂಬಿಸಿರುವ ರೀತಿ ಭಾಳ ಚಂದದ. ಕೆಳಗಡೆ ಆನಿ ಮುಖವನ್ನು ಮಾಡಲಿಕ್ಕೆ ನನಗೆ ನಿಯರ್ ಐದೂವರೆ ತಾಸು ಬೇಕಾಯ್ತು. ರಾತ್ರಿ ಮೂರುವರೆ ಆಗಿತ್ತು. ನನಗೆ ಟೈಮ್ ಹೋದ ಸಹಿತ ಗೊತ್ತಾಗಿಲ್ಲ, ಅಷ್ಟು ಇದ್ರ ಒಳಗೆ ನಾನು ನಂದು ಪೂರ್ತಿ ಮನಸ್ಸು ಹಾಕಿಬಿಟ್ಟಿದ್ದೆ. ಆದ್ರೆ ನಂದು ಕ್ಲೇ ಖಾಲಿ ಆತವತ್ತು, ಹೀಗಾಗಿ ನಾನು ಅದನ್ನು ಫೈನಲ್ ಟಚಪ್ ಅಂತ ಹೇಳಿ ಕೊಟ್ಟು ಆಮೇಲೆ ಒಂದೇ ದಿನ ಕೂತೂ ಪೂರ್ತಿ ಮಾಡಬಾರ್ದಂತ ಅವ್ರು ನಂಗೆ ಹೇಳಿದರು ಈ ಕ್ಲೇ ಮಾರೋರು. ಯಾಕಂದ್ರೆ ನಮಗೆ ಇಂಪ್ರೂವೈಸೇಷನ್ ಎಲ್ಲಿ ಬೇಕೋ ಅಲ್ಲಿ ಗೊತ್ತಾಗಂಗಿಲ್ಲ ಅಂತ ಹೇಳಿ. ಸೊ ಹೊಸ ವೀಡಿಯೋ ಒಳಗೆ ನಾಳೆ ಸಿಗ್ತೀನಿ. ಹರ್ ಹರ್ ಮಹಾದೇವ್.